Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ಅದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಮಾಡ್ದೇನೆ ನೋಡ್ತಾ ಇದ್ದೀರೋ, ಪ್ರತಿಯೊಬ್ಬರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿಕೊಂಡು ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಮೊದಲು ನೋಡಿ ನಮಗೆ ಕಮೆಂಟ್ ಮೂಲಕ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸ್ತಾರೋ ಅಂಥ ವಿಜೇತಶಾಲಿನ ಗುರುತಿಸಿ ಅವರಿಗೆ ತಿಂಗಳ ಎಂಡಲ್ಲಿ ನಾವು ಅವ್ರಿಗೆ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಅವರಿಗೆ ನಾವು ಒಂದು 2 ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯವನ್ನು ಅವರಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ರೆ ತಕ್ಷಣ ನನಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ನಾನು ತಂದಿರುವಂತಹ ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರ ತುಂಬಾ ಅದ್ಭುತವಾದದ್ದು, ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಹಾಗಾಗಿ ನಾಳೆಯ ದಿನ ಸೋಮವಾರ ಇದೆ. ಸೋಮವಾರನ ನಾವು ಈಶ್ವರನ ವಾರ ಅಂತ ನಾವು ಪರಿಗಣಿಸ್ತೀವಿ ಅಲ್ವಾ? ಈ ಸೋಮವಾರ ದಿನ ನಾವು ಮನೆಯಲ್ಲಿ ನಾವು ಒಂದು ಈ ಚಿಕ್ಕದಾದಂತಹ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ, ಯಾವುದೇ ಒಂದು ರೀತಿಯಾದಂತಹ ದೋಷಗಳಿದ್ರೂ ಸಹ ನಾವು ಈ ಒಂದು ಚಿಕ್ಕದಾದಂತಹ ಈ ಒಂದು ಪರಿಹಾರನ ನಾವು ಮನೆಯಲ್ಲಿ, ಅಂದರೆ ನಮ್ಮ ಮನೆಯ ಮುಖ್ಯದ್ವಾರಕ್ಕೆ ಈ ಒಂದು ವಸ್ತುವನ್ನು ನಾವು ಕಟ್ಟೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು, ಅಂದರೆ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾಳೆ ದಿನ ಅಂದರೆ ಸೋಮವಾರ ದಿನ ನಾವು ಬೆಳಿಗ್ಗೆನೆ ನಾವು ನಮ್ಮ ಮನೆಯ ಮುಖ್ಯದ್ವಾರಕ್ಕೆ ಯಾವ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ರೀತಿಯಾದಂಥ ದೋಷಗಳಾಗಿರ್ಬೋದು, ಇದನ್ನೆಲ್ಲ ನಾವು ಯಾವ ವಸ್ತುಗಳನ್ನ ಬಳಸ್ಕೊಂಡು ನಾವು ಯೂಸ್ ಅಂದರೆ ಯಾವ ವಸ್ತುಗಳನ್ನ ಬಳಸ್ಕೊಂಡು ನಾವು ನಮ್ಮ ಕಷ್ಟಗಳನ್ನ, ದಾರಿದ್ರ್ಯತೆಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗಿದ್ರೆ, ಮನೆಯಲ್ಲಿ ದಾರಿದ್ರ್ಯತನ ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಜಗಳಗಳಾಗಿರ್ಬೋದು, ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ಬತ್ತು ಅಂದ್ರೇ ಸಾಕು ಮನೆಯಲ್ಲಿ ಕೆಟ್ಟ ಶಕ್ತಿಗಳು ತಾಂಡವವಾಡ್ತಾ ಇದೆ, ಯಾವಾಗ್ಲೂ ಗಂಡ ಹೆಂಡತಿಗೆ ಜಗಳನ ಆಗ್ತಾ ಇರುತ್ತೆ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಮಕ್ಕಳನ್ನ ಕಂಡ್ರೂ ಸಹ ನಮಗೆ ಆಗ್ತಾ ಇರಲ್ಲ, ಮನೆಯಲ್ಲಿ ಅತ್ತೆ ಸೊಸೆಗೆ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ, ಅತ್ತೆ ಮಾವಂದಿರ ನಡುವೆ ಜಗಳ ಆಗ್ತಾ ಇರುತ್ತೆ, ಮನೆಯಲ್ಲಿ ಗಂಡ ಹೆಂಡತಿ ಅತ್ತಿಗೆ ನಾದಿನಿ ಜೊತೆ ಜಗಳ ಆಗ್ತಾ ಇರುತ್ತೆ, ಮತ್ತು ಯಾವುದಾದ್ರೂ ಒಂದು ಚಿಕ್ಕ ಚಿಕ್ಕ ಒಂದು ವಿಷಯಕ್ಕೂ ಸಹ ನಾವು ಮನೆಯಲ್ಲಿ ಜಗಳಗಳು ನಡೀತಾ ಇರುತ್ತೆ.
ಮತ್ತು ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ನಮಗೆ ಮನೆಯಲ್ಲಿ ನೆಗೆಟಿವ್ ಅನ್ನೋದೇ ತುಂಬಿಕೊಂಡಿದೆ, ಪಾಸಿಟಿವ್ ಅನ್ನೋದೇ ಇಲ್ಲ. ನಮಗೆ ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀನಿ, ಆದರೆ ಆ ಕೆಲಸ ಆಗೋದೇ ಇಲ್ಲ, ಅರ್ಧಕ್ಕೆ ನಿಂತಿದೆ. ಯಾವುದಾದ್ರು ಒಂದು ಹಣದ ಸಮಸ್ಯೆಗಳು ಸಹ ಇದ್ದರೆ, ಅಂದರೆ ಹಣದ ಸಮಸ್ಯೆಗಳು ನಮಗೆ ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇರೋದ್ರಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ದುಡ್ಡಿನ ಅಂದರೆ ದುಡ್ಡಿಗೆ ಹೋಗ್ತೀವಿ, ಆದರೆ ಆ ಕೆಲಸ ಆಗೋದೇ ಇಲ್ಲ, ಇವತ್ತು ಕೊಡ್ತೀನಿ ಅಂತ ಅಂದವರು ಆಗ್ಲೇ ದುಡ್ಡಿಲ್ಲ ನಾಳೆ ಕೊಡ್ತೀನಿ ಅಂತ ಅನ್ನೋದಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳು, ಇಲ್ಲ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ ಅಲ್ವಾ? ಹೌದು, ಸಮಸ್ಯೆಗಳೇ ಇಲ್ಲದೆ ಇರುವಂತಹ ಒಂದು ಜೀವನ ಯಾವುದಾದ್ರೂ ಜೀವನ ಇದೆಯಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಆದರೆ ಅಂಥ ಸಮಸ್ಯೆಗಳನ್ನ ನಾವು ನಾನು ಹೇಳ್ಕೊಡುವಂತಹ ಇವತ್ತು ದಿನ ನಾನು ಹೇಳ್ಕೊಡುವಂತಹ ಈ ಚಿಕ್ಕದಾದಂಥ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ, ಅಂದರೆ ಈ ಚಿಕ್ಕದಾದಂಥ ಪರಿಹಾರನ ನೀವು ನಾಳೆಯ ದಿನ ಸೋಮವಾರ ಬೆಳಿಗ್ಗೆ ನೀವು ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ನೀವು ಕಟ್ಟೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇರಲಿ, ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಇಲ್ಲ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಅಂದರೆ ಕೆಟ್ಟ ಜನರ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಶತ್ರುಗಳ ಬಾಧೆ ಆಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಕದನಗಳು ಜಗಳಗಳೇ ಹೆಚ್ಚಾಗಿ ನಡೀತಾ ಇದೆ, ಮಕ್ಕಳನ್ನ ಕಂಡ್ರೆ ಮಕ್ಕಳನ್ನ ಕಂಡ್ರೆ ತಂದೆ ತಾಯಿಗೆ ಆಗ್ತಾ ಇರಲ್ಲ, ಗಂಡ ಹೆಂಡತಿ ಕಂಡ್ರೆ ಆಗ್ತಾ ಇರಲ್ಲ, ಅತ್ತೆ ಮಾವನ ಕಂಡ್ರೆ ಆಗ್ತಾ ಇರಲ್ಲ, ಈ ರೀತಿ ಹಲವಾರು ಸಮಸ್ಯೆಗಳು, ಬರೀ ಜಗಳಗಳು ಕದನಗಳೇ ಮನೇಲಿ ನಡೀತಾ ಇದೆ ಅಂತ ಅನ್ನೋದಾದರೆ ನೀವು ನಾಳೆಯ ದಿನ ಅಂದರೆ ಸೋಮವಾರ ದಿನ ನಾನು ಹೇಳ್ಕೊಡುವಂತಹ ಈ ಒಂದು ವಸ್ತುಗಳನ್ನ ತಗೊಂಡು ಬಂದು ನೀವು ಮುಂಚಿತವಾಗಿಯೇ ಇಟ್ಕೊಂಡು ನೀವು ಸೋಮವಾರ ಬೆಳಿಗ್ಗೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವಿಂದ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಈ ಒಂದು ವಸ್ತುವನ್ನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟು ನೋಡಿ ಫ್ರೆಂಡ್ಸ್. ಯಾವ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಅದ್ಭುತಗಳನ್ನ ನೀವು ನೋಡ್ತೀರಾ ಅಂತ ಅನ್ನೋದನ್ನ ನಾನು ಹೇಳೋದು ಬೇಡ, ನೀವು ಕಟ್ಟಿ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಫ್ರೆಂಡ್ಸ್, ನಾಳೆಯ ದಿನ ನೀವು ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕದಾದಂತಹ ಪರಿಹಾರದಿಂದ ನಿಮ್ಮ ಸಕಲ ಸಂಕಷ್ಟಗಳು, ನಿಮ್ಮ ಸಮಸ್ಯೆಗಳು, ನಿಮ್ಮ ಕಷ್ಟಗಳು, ಮನೆಯಲ್ಲಿ ಹೆಚ್ಚಾಗಿ ದಾರಿದ್ರ್ಯತನ ಕಾಡ್ತಾ ಇದ್ರೆ, ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ರೆ, ಇಂಥ ಸಮಸ್ಯೆಗಳನ್ನ ನಾವು ತುಂಬ ಸುಲಭವಾಗಿಯೇ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ಮನೆಯ ಮುಖ್ಯ ದ್ವಾರಕ್ಕೆ ಯಾವ ವಸ್ತುವನ್ನು ಕಟ್ಟೋದ್ರಿಂದ ನಮ್ಮ ಇಷ್ಟು ಸಕಲ ಸಂಕಷ್ಟಗಳು, ಇಷ್ಟು ಕಷ್ಟಗಳನ್ನೆಲ್ಲ ನಾವು ಬಗೆಹರಿಸ್ಕೋಬೋದು, ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ನಾವು ಹೊರಗಡೆ ಹಾಕೋದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ನಾಳೆನೇ ಬೆಳಿಗ್ಗೆನೇ ಎದ್ದು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಮಾಡೋಕ್ಕೂ ಮುಂಚೆ ನೀವು ಮನೇನ ಕ್ಲೀನ್ ಮಾಡ್ತೀರಲ್ವಾ, ಕ್ಲೀನ್ ಮಾಡ್ಕೊಳ್ಳುವಂತಹ ಒಂದು ಮನೆ ಒರೆಸುವಂತಹ ನೀರಿಗೆ ನೀವು ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಸೇರಿಸಿ ನೀವು ಮನೇನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿಗೆ ಪೂಜೆ ಮಾಡ್ಕೋಬೇಕಾಗುತ್ತೆ ಅಲ್ವಾ? ಮಹಾಲಕ್ಷ್ಮಿಗೆ ನೀವು ಕೆಂಪು ಬಣ್ಣದ ಹೂವನ್ನೇ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿ ನಂತರ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ಕಟ್ಟು ನೋಡಿ. ಅಂದರೆ ಯಾವ ವಸ್ತು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಬೇವಿನ ಕಡ್ಡಿನ ತೋರಿಸ್ತಾ ಇದ್ದೀನಿ. ಈ ಬೇವಿನ ಕಡ್ಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಬೇವಿನ ಕಡ್ಡಿ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸುತ್ತೆ. ಹಾಗಾಗಿ ಬೇವಿನ ಕಡ್ಡಿನ ನಾವು ತಗೋಬೇಕಾಗುತ್ತೆ. ಅಂದರೆ ಬೇವಿನ ಮರದ ಒಂದು ಚಿಕ್ಕದಾದಂತಹ ಒಂದು ಕಡ್ಡಿನ ತೆಗೆದುಕೊಳ್ಳಿ. ಅಂದರೆ ಸೊಪ್ಪಿರಬಾರ್ದು, ಬರೀ ಕಡ್ಡಿನೇ ಇರಬೇಕು. ಅಂದರೆ ಕಾಂಡ ಅಂತ ಹೇಳ್ತೀವಿ ನೋಡಿ, ಅದನ್ನ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ನೋಡಿ ಹರಳಿ ಮರದ ಎಲೆನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಹರಳಿ ಮರದ ಎಲೆನಲ್ಲ, ಹರಳಿ ಮರದ ಈ ರೀತಿ ಇರುವಂತಹ ಒಂದು ಕಡ್ಡಿನ ತೆಗೆದುಕೊಳ್ಬೇಕಾಗುತ್ತೆ. ಇದ್ರ ಏನಕ್ಕೆ ಅಂತಂದರೆ ಈ ಅರಳಿ ಮರದಲ್ಲಿ ಸಕಲ ದೇವತೆಗಳು ಸಹ ವಾಸವಾಗಿರ್ತಾರಂತೆ. ಹಾಗಾಗಿ ನೀವು ಇದಕ್ಕೆ ಅರಳಿ ಮರದ ಬೇರನ್ನು ತೆಗೆದುಕೊಳ್ಬೇಕಾಗುತ್ತೆ. ನಂತರ ನೀವು ಒಂದು ಗುಲಾಬಿ ಹೂವನ್ನು ತೆಗೆದುಕೊಳ್ಬೇಕಾಗುತ್ತೆ. ಹೌದು, ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದದ್ದು ಯಾವುದೇಳಿ? ಗುಲಾಬಿ ಹೂವು. ಕೆಂಪು ಬಣ್ಣದ ಗುಲಾಬಿ ಹೂವನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಮೂರು ವಸ್ತುಗಳನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಬೇಕಾಗುತ್ತೆ. ಅಂದರೆ ಯಾವ ರೀತಿ ಅಂತಂದರೆ ಇದನ್ನು ನೀವು ನೀತಿ ನಿಯಮದ ಪ್ರಕಾರವಾಗಿ ನಂಬಿಕೆ ಇಟ್ಟು ನೀವು ಕಟ್ಟಬೇಕಾಗುತ್ತೆ. ಅಂದರೆ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಹೊರಗಡೆ ನಿಂತ್ಕೊಳ್ಳಿ. ಹೊರಗಡೆ ನಿಂತ್ಕೊಂಡು ನೀವು ಹೊರಗಡೆ ನಿಂತ್ಕೊಂಡಾಗ ನಿಮಗೆ ಮಧ್ಯದಲ್ಲಿ ಕೆಂಪು ಬಣ್ಣದ ಹೂವು ಬರಬೇಕು. ನೆಕ್ಸ್ಟ್ ಎಡಭಾಗದಲ್ಲಿ ನಿಮಗೆ ಈ ಹರಳಿ ಮರದ ಒಂದು ಅಂದರೆ ಈ ರೀತಿ ಕಡ್ಡಿ ಇರುತ್ತಲ್ವ, ಅಂದರೆ ಕಾಂಡ ಅಂತ ಹೇಳ್ತೀವಲ್ವ ನಾವು, ನೋಡಿ ಈ ರೀತಿ ಕಡ್ಡಿ ಇರುತ್ತಲ್ವ, ಈ ರೀತಿ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿನ ನೀವು ಎಡಭಾಗಕ್ಕೆ ಕಟ್ಟಬೇಕಾಗುತ್ತೆ. ನೆಕ್ಸ್ಟ್ ಬಲಭಾಗಕ್ಕೆ ನಿಮಗೆ ನೋಡಿ ಈ ಒಂದು ಬೇವಿನ ಮರದ ಕಡ್ಡಿನ ಕಟ್ಟಬೇಕಾಗುತ್ತೆ. ಅಂದರೆ ಈ ಕಡೆಗೆ, ಅಂದರೆ ಎಡಭಾಗದಲ್ಲಿ ನೀವು ಹರಳಿ ಮರದ ಕಾಂಡನ ಕಟ್ಟಬೇಕಾಗುತ್ತೆ. ಮಧ್ಯದಲ್ಲಿ ಕೆಂಪು ಹೂವು, ಗುಲಾಬಿ ಹೂವು, ನಂತರ ಬಲಭಾಗದಲ್ಲಿ ಇದ್ರು ಅಂದರೆ ಬೇವಿನ ಮರದ ಕಡ್ಡಿನ ನೀವು ಕಟ್ಟಬೇಕಾಗುತ್ತೆ. ಮೂರನ್ನು ಸೇರಿಸಿ ನೀವು ಗಂಟಾಕಿ ಜನ ಅಂದರೆ ಹೊರಗಡೆಯಿಂದ ಬರುವಂತಹ ಜನಗಳಿಗೆ, ಅಂದರೆ ನಿಮ್ಮ ಮನೆಯನ್ನ ನೋಡಿದಾಗ ಜನಗಳಿಗೆ ಅದು ಕಾಣಿಸ್ಬೇಕು, ಆ ರೀತಿ ನೀವು ಕಟ್ ನೋಡಿ. ಹಾಂ ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಅದನ್ನು ಕಟ್ಟಿ. ಅಂದರೆ ಹೇಳಿದ್ನಲ್ಲ ಈಗ, ಈ ರೀತಿ ನೀತಿ ನಿಯಮ ಪ್ರಕಾರವಾಗಿ ಕಟ್ಟಿ. ಇದನ್ನು ನೀವು ಸೋಮವಾರ ಬೆಳಿಗ್ಗೆ ನೀವು ಗೋಧೂಳಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೋಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಸೂರ್ಯ ಉದಯಿಸ್ತಾ ಇರ್ತಾನೆ ನೋಡಿ, 7, 7:30, 8 ಗಂಟೆ ಆ ಟೈಮಲ್ಲಿ ನೀವು ಈ ರೀತಿ ಮಾಡ್ಕೋಬೇಕು. ಮಾಡಿ ನೀವು ಈ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಇದಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಹಾಕಿ ಈ ಮೂರನ್ನು ಸಹ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ. ಕಟ್ಟಿ ನಂತರ ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ಹೇಳುವಾಗ ನಿಮ್ಮ ಮನೆಯ ದೇವರನ್ನು ನೆನೆಸ್ಕೋಬೇಕಾಗುತ್ತೆ. ನೆನೆಸ್ಕೊಂಡು ನಮ್ಮಲ್ಲಿರುವಂತಹ ಕಷ್ಟಗಳು ಕಳೀಲಿ, ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು ಬಗೆಹರಿಲಿ, ನಮಗೆ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗಲಿ, ಏಳಿಗೆ ಸಿಗಲಿ, ನಾವು ಮಾಡುವಂತಹ ಕೆಲಸದಲ್ಲೆಲ್ಲ ನಮಗೆ ಜಯ ಸಿಗಲಿ ಅಂತ ಹೇಳಿ ನೀವು ನಿಮ್ಮ ಮನೆಯ ದೇವ್ರನ್ನ ನೆನೆಸ್ಕೊಂಡು ನೀವು ಈ ರೀತಿ ಸಂಕಲ್ಪ ಮಾಡಿಕೊಂಡು ನೀವು ಇದನ್ನ ಕಟ್ಟಬೇಕಾಗುತ್ತೆ. ಇದನ್ನು ನೀವು ಸೋಮವಾರ ಬೆಳಿಗ್ಗೆನೇ ಮಾಡಬೇಕಾಗುತ್ತೆ. ಸೋಮವಾರ ಬೆಳಿಗ್ಗೆ ಮಾಡಿ ನೀವು ಒಂದು ವಾರ ಎಲ್ಲ ಇದು ಅಲ್ಲೇ ಇರಬೇಕಾಗುತ್ತೆ. ಅಂದರೆ ಜನಗಳಿಗೆ ಕಾಣಿಸುವಂತಹ ರೀತಿಯಲ್ಲಿ ನಿಮ್ಮ ಮನೆಯ ಅಂದರೆ ಮುಖ್ಯದ್ವಾರದ ಮಧ್ಯಭಾಗದಲ್ಲೇ ಕಟ್ಟಿ ನೀವು ಕಟ್ಟಿ ನಂತರ ಒಂದು ವಾರವೆಲ್ಲ ಅದು ಅಲ್ಲೇ ಇದ್ದು ನೆಕ್ಸ್ಟು ಅಂದರೆ ಸೋಮವಾರ ಆಗಿ ನೆಕ್ಸ್ಟ್ ಮಂಗಳವಾರ ಬರುತ್ತೆ ನೋಡಿ, ಮಂಗಳವಾರ ದಿನ ನೀವು ಇದನ್ನ ತೆಗಿಬೇಕಾಗುತ್ತೆ. ಅಲ್ಲಿ ತನಕನೂ ಸಹ ಏನಕ್ಕೆ ನಾವು ಇದನ್ನ ಕಟ್ಟಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಬೇಕು ಅಂತ ಹೇಳಿದ್ರೆ, ಇದ್ರ ಕೆಳಗಡೆ ನೀವು ಓಡಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಒಂದು ನೆಗೆಟಿವ್ ಅಂಶನೂ ಬರಲ್ಲ. ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಅದು ಹೊರಗಡೆ ಹೋಗುತ್ತೆ. ಕೆಟ್ಟ ದೃಷ್ಟಿ ಅಂದರೆ ಕೆಟ್ಟ ಶಕ್ತಿ ಇರ್ಬೋದು, ದೃಷ್ಟಿ ದೋಷ ಇರ್ಬೋದು, ಇಲ್ಲ ಹಣದ ಕಾಸಿನ ಸಮಸ್ಯೆ ಮೇಲೆ ಹಣದ ಮೇಲೆ ಕೆಟ್ಟ ಕಣ್ಣು ಬಿದ್ದಿರುತ್ತೆ ನೋಡಿ, ಅಂತಹ ಸಮಸ್ಯೆಗಳಾಗಿರ್ಬೋದು, ದೃಷ್ಟಿದೋಷದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವ ಮನೆಯಲ್ಲಿ ಯಾವುದೇ ಒಂದು ದೋಷ ಇದ್ರೂ ಸಹ ಸಂಪೂರ್ಣವಾಗಿ ಇದ್ರ ಕೆಳಗಡೆ ನೀವು ಮನೆಯ ಸದಸ್ಯರು ಓಡಾಡೋದ್ರಿಂದ ಖಂಡಿತವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ರೀತಿ ನಾಳೆ ನೀವು ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಈ ಮೂರನ್ನು ಸೇರಿಸಿ ಕಟ್ಟುವಾಗ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ ಅಲ್ವಾ? ಸಂಕಲ್ಪ ಮಾಡಿಕೊಂಡು ನೀವು ಕಟ್ಟೋದ್ರಿಂದ, ಅದ್ರ ಕೆಳಗಡೆ ನೀವು ಓಡಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ದೋಷ ಇದ್ರೂ ಸಹ ನಿಮಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ನಿಮ್ಮ ಮನೆಗೆ ಯಾವುದೇ ರೀತಿಯಾದಂತಹ ದೋಷ ಇರ್ಬೋದು, ಇಲ್ಲ ಯಾವುದೇ ರೀತಿಯಾದಂತಹ ಒಂದು ದಾರಿದ್ರ್ಯತನ ಕಷ್ಟಗಳಾಗಿರ್ಬೋದು, ಹಣದ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಚಿಕ್ಕ ಪರಿಹಾರನ ನೀವು ನಾಳೆಯ ದಿನ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಮೂರು ವಸ್ತುಗಳು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ಅರಳಿ ಮರದಲ್ಲಿ ಸಕಲ ದೇವತೆಗಳು ಸಹ ವಾಸವಾಗಿರ್ತಾರೆ. ಅದ್ರ ಜೊತೆಗೆ ನಾವು ಬೇವಿನ ಒಂದು ಕಡ್ಡಿನ ಕಟ್ಟಿದ್ದೀವಲ್ಲ, ಬೇವಿನ ಕಡ್ಡಿನ ಕಟ್ಟಿದ್ರಿಂದಲೂ ಸಹ ನಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಬೇವಿನ ಕಡ್ಡಿಯಿಂದ ನೆಗೆಟಿವ್ ಅಂಶ ಹೋಗುತ್ತೆ, ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂತಹ ಕೆಂಪು ಬಣ್ಣದ ಹೂವನ್ನ ನಾವು ಅಲ್ಲಿ ಕಟ್ಟಿದ್ದೀವಿ ಅಲ್ವಾ? ಈ ಮೂರು ವಸ್ತುಗಳನ್ನು ಸೇರಿಸಿ ನಾವು ನಮ್ಮ ಮನೆ ಮುಖ್ಯದ್ವಾರಕ್ಕೆ ಕಟ್ಟಿರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ವಾರದಲ್ಲೇ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದಂಥ ಬದಲಾವಣೆಗಳನ್ನ ನೀವು ನೋಡ್ತೀರಾ. ಖಂಡಿತ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಯಾಕೆಂದರೆ ಇದನ್ನ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ನಾನು ಮಾಡಿರೋದಲ್ಲ, ನನ್ನ ಫ್ರೆಂಡ್ಸ್ಗಳು ಸಹ ಇದನ್ನ ಹೇಳಿ ಮಾಡಿಸಿದ್ದೀನಿ. ಅವರು ಸಹ ತುಂಬ ಜನ ಮಾಡಿಕೊಂಡು ಒಳ್ಳೆಯ ಒಂದು ಫಲಿತಾಂಶನೇ ನೋಡಿದ್ದಾರೆ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.